ನಮಸ್ಕಾರ, ನಾನು ಶುಭಾ. ಹಳೇ ವೇಲು ಒಂದು ಪೈಪ್ ಇದ್ದರೆ ಸಾಕು, ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಕೂಡ ಬೇಡ. ಸುಂದರವಾದ ಮ್ಯಾಟ್ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಾನು ಪೈಪು PVC pipe ಈ ಥರ ಬರುತ್ತಲ್ಲ, ಇಲ್ಲ ಕೋಲಾದರೂ ತಗೊಂಡು ಒಂದು 2 ವೇಲ್ನು ಗಂಟು ಹಾಕ್ಕೊಂಡಿದ್ದೀನಿ. ಇದನ್ನು ತಿರುಗಿಸ್ತಾ ಬರಬೇಕು ನೀವು. ಲಾಸ್ಟ್ವರೆಗೂ ತಿರುಗಿಸ್ಕೊಂಡು ಬಂದಮೇಲೆ ಮತ್ತೆ ಒಂದು 2 ವೇಲ್ ತಗೊಂಡಿದ್ದೀನಿ. ಇದನ್ನು ಅದ್ರ ಜೊತೆಗೆ ಹಾಕ್ಬಿಟ್ಟು ತಿರುಗಿಸ್ಕೊಂಡು ಬಂದುಬಿಡಬಾರ್ದು ಅಂತ ನಾನು ಇನ್ನೊಂದು ವೇಸ್ಟ್ದೊಂದು ವೇಲಿತ್ತು ಹಳೇದು, ಆ ವೇಲಲ್ಲಿ ಸ್ವಲ್ಪ ಪೀಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಚಿಕ್ಕ ಪೀಸ್ನು ಗಂಟು ಹಾಕ್ಬಿಡಿ, ಮತ್ತೆ ತಿರುಗಿಸ್ಕೊಂಡು ಬರಬೇಕು. ಮತ್ತೆ 2 ವೇಲ್ ತಗೊಂಡಿದ್ದೀರಲ್ಲ, ಆ ವೇಲ್ನು ಈ ಥರ ತಿರುಗಿಸ್ಕೊಂಡು ಬನ್ನಿ. ಸುಮ್ಮನೆ ತಿರುಗಿಸ್ತಾ ಇರಿ ಅಷ್ಟೇ ಲಾಸ್ಟ್ವರೆಗೂ. ಮತ್ತೆ ಲಾಸ್ಟ್ಗೆ ಏನು ಮಾಡಬೇಕು, ಮತ್ತೆ ಒಂದು 2 ವೇಲ್ನು ಸೇರಿಸ್ಬಿಡಬೇಕು. ನಾನು 6 ವೇಲ್ ತಗೊಂಡಿದ್ದೀನಿ. ಇವಾಗ ಸಾಮಾನ್ಯವಾಗಿ ನಾವು ಡ್ರೆಸ್ ಅಂತೂ ಹಾಕ್ಕೊಂಡು ಬಳಸ್ಬಿಡ್ತೀವಿ, ವೇಲ್ಗಳು ಜಾಸ್ತಿ ನಾವು ಬಳಸ್ತಾ ಇರಲ್ಲ, ಡ್ರೆಸ್ಗಳು ಅರ್ಧೋಗಿರ್ತಾ ಆದರೆ ವೇಲ್ ಮಾತ್ರ ಹಂಗೆ ಚೆನ್ನಾಗಿರುತ್ತಲ್ಲ. ಈ ವೇಲ್ನ ಏನು ಮಾಡಬೇಕು ಅನ್ಕೊತಾ ಇರ್ತೀರಿ. ಈ ಥರ ನೀವು ನೋಡಿ ಡೋರ್ ಮ್ಯಾಟ್, ಸುಂದರವಾದ ಡೋರ್ ಮ್ಯಾಟ್ ರೆಡಿ ಮಾಡ್ಕೋಬೋದು. ನಾನು ಲಾಸ್ಟಿಗೆ ಮತ್ತೆ 2 ವೇಲ್ಸ್ ಸೇರಿಸ್ಬಿಟ್ಟು ಗಂಟು ಹಾಕ್ಕೊಂಡು ಇದನ್ನು ತಿರುಗಿಸ್ತಾ ಇದ್ದೀನಿ ನೋಡಿ. ಸೇಮ್ ನೀವು ಹಿಂಗೆ ತಿರುಗಿಸ್ಕೊಂಡು ಬರಬೇಕು, ಲಾಸ್ಟ್ ಎಡ್ಜಸ್ವರೆಗೂ ತಿರುಗಿಸ್ಕೊಂಡು ಬನ್ನಿ ನೋಡಿ. ಲಾಸ್ಟಿಗೆ ತಿರುಗಿಸ್ಕೊಂಡು ಬಂದು ಹಿಂಗೆ ಗಂಟು ಹಾಕಿ, ಒಂದು ಸತಿ ಗಂಟು ಹಾಕ್ಬಿಟ್ಟು ಮತ್ತು ಈ ಪೈಪ್ ತಗೊಂಡಿರ್ತೀರಲ್ಲ, ಗಂಟು ಹಾಕಿದ್ಮೇಲೆ ಈ ಪೈಪ್ಗೆ ಹಿಂಗೆ ಸುತ್ಕೋಬೇಕು. ನೀವು ಅದು ಸುತ್ಕೊಳ್ಳಿಲ್ಲ ಅಂದರೆ ಅದು ಗಂಟು ಬಿದ್ದುಬಿಡುತ್ತೆ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಸುತ್ತಬಿಡಿ. ಗಂಟೆ ಏನು ಇಲ್ದಿರ ಎಲ್ಲ ಲಾಸ್ಟ್ವರೆಗೂ ಸುತ್ತಬಿಡಿ. ನಾನು ಎಲ್ಲ ಲಾಸ್ಟ್ವರೆಗೂ ಸುತ್ತಬಿಡ್ತಾ ಇದ್ದೀನಿ. ಸುತ್ತಿದ್ದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಏನು ಮಾಡಬೇಕಂತ. ನಿಮಗೆ ಇವಾಗ 6 ವೇಲ್ ಬಳಸಿದ್ದೀರಲ್ಲ, ಮತ್ತೆ ಇನ್ನೂ ಒಂದು ವೇಲ್ ಬೇಕಾಗಿರುತ್ತೆ. ನಾನು ಇನ್ನೂ ಒಂದು ವೇಲು ತಗೊಂಡಿದ್ದೀನಿ ನೋಡಿ, ಲಾಸ್ಟ್ ಆಯಿತು. ಇನ್ನೊಂದು ವೇಲು ಹಳೇದೇ ನಾನು ಬಳಸಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಒಂದಿಷ್ಟು ಉದ್ದ ಕಟ್ ಮಾಡ್ಕೊಳ್ಳಿ. ಒಂದು 4 ಪೀಸ್ ಕಟ್ ಮಾಡ್ಕೋಬೇಕು. ನಾನು ನೋಡಿ ಒಂದಷ್ಟಷ್ಟು ಉದ್ದ 4 ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು 4 ಪೀಸ್ ಕಟ್ ಮಾಡಿಕೊಂಡು ತೋರಿಸ್ತೀನಿ ನೋಡಿ. ಇವಾಗ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಗಂಟು ಹಾಕಿರ್ತೀರಲ್ಲ, ಅಲ್ಲಿ ಟೈಟಾಗಿ ಒಂದು ಕಟ್ ಮಾಡ್ಕೊಂಡಿರೋ ಪೀಸ್ನ ಇಟ್ಬಿಟ್ಟು ಗಂಟು ಹಾಕಿ, ಟೈಟಾಗಿ ಗಂಟು ಹಾಕಿ. ಎರಡು ಈಕ್ವಲ್ ಆಗಿರಬೇಕು, ನೋಡ್ಕೋಬೇಕು ನೀವು. ಎರಡು ಈಕ್ವಲ್ ಇರೋ ಥರ ನೋಡಿಕೊಂಡು ಗಂಟು ಹಾಕಿ. ಮತ್ತು ನಿಮ್ಮ ಕೈ ಮೆಜರ್ಮೆಂಟ್ ಇಕ್ಕೊಳ್ಳಿ ಒಂದಿಷ್ಟು ಉದ್ದ ಅಂತ. ಮತ್ತು ಇನ್ನೂ ಒಂದು ಸೇಮ್ ಈಕ್ವಲ್ ಆಗಿ ಇನ್ನೂ ಒಂದು ಪೀಸ್ನ ಗಂಟು ಹಾಕ್ತಾಯಿದ್ದೀನಿ. ಮತ್ತು ನಿಮ್ಮ ಕೈ ಮೆಜರ್ಮೆಂಟ್ ಇಕ್ಕೊಳ್ಳಿ ನೋಡಿ ಇಷ್ಟುದ್ದ. ಹಾಗೆ 4 ಸೇಮ್ 4 ಪೀಸ್ ಕಟ್ ಮಾಡಿರ್ತೀರಲ್ಲ, 4ಕ್ಕೂ ನೀವು ಒಂದಿಷ್ಟಿಷ್ಟು ಉದ್ದ ಅಂತೇಳ್ಬಿಟ್ಟು ಗಂಟು ಹಾಕ್ಕೊಂಡು ಬರಬೇಕು ನೋಡಿ. ಲಾಸ್ಟು ಇನ್ನೊಂದು ಗಂಟು ಹಾಕ್ಬಿಟ್ಟಿದ್ದೀನಿ. ಎಲ್ಲ ಗಂಟು ಟೈಟಾಗಿ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಳ್ಳುವಾಗ ಮತ್ತು ಲಾಸ್ಟ್ ಎಡ್ಜಸ್ಟ್ನ ಹಿಡ್ಕೊಂಡು ಹಿಂಗೆ ತಿರುಗಿಸಿ ನೋಡಿ, ಒಂದೆರಡು ಸತಿ ತಿರುಗಿಸಿ, ಒಂದೆರಡು ಸತಿ ತಿರುಗಿಸ್ಬಿಟ್ಟು ಇನ್ನೊಂದು ಸತಿಗೆ ಆ ದಾರ ಇತ್ತಲ್ಲ, ಮೇಲೆ ದಾರ ಮೇಲೇ ಇರಬೇಕು, ಕೆಳಗಡೆ ದಾರ ಅದು ನೋಡಿಕೊಂಡು ತಿರುಗಿಸ್ಬೇಕು ನೀವು. ಮತ್ತು ಒಳಗಡೆಯಿಂದ ತಗೊಳ್ಳಿ, ತಗೊಂಡು ಮೇಲೆ ಇನ್ನೊಂದು ದಾರ ಇತ್ತಲ್ಲ ಅದನ್ನು ಹಿಡ್ಕೊಂಡು ಗಂಟಾಕಿ ನೋಡಿ, ಟೈಟಾಗಿ ಗಂಟಾಕಿ, ಜಾಸ್ತಿ ಲೂಸಾಗಿ ಗಂಟಾಕಕ್ಕೆ ಹೋಗಬೇಡಿ ಗಂಟು ಹಾಕೋವಾಗ. ಮತ್ತು ಇನ್ನೂ ಒಂದು ಸತಿ ತಿರುಗಿಸ್ತಾ ಇದ್ದೀನಿ. ಮತ್ತು ಆ ದಾರನಷ್ಟೇ ಒಳಗಡೆಯಿಂದ ತಗೊತಾ ಇದ್ದೀನಿ. ನಿಮ್ಮ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಇನ್ನೊಂದು ದಾರನ ಒಳಗಡೆಯಿಂದ ತಗೊಂಡು ಗಂಟು ಹಾಕಬೇಕು. ಗಂಟಷ್ಟೇ ಟೈಟಾಗಿ ಹಾಕ್ಕೊಳ್ಳಿ. ಮತ್ತು ಈ ಪೈಪಿಗೆ ನೀವು ಸುತ್ತಿರ್ತೀರಲ್ಲ, ಇದನ್ನು ಸ್ವಲ್ಪ ಸ್ವಲ್ಪ ಹಿಂಗೆ ತೆಗಿತಾ ಇರಿ ನೋಡಿ, ಹಿಂಗೆ ತೆಗೆದುಕೊಂಡು ತಿರುಗಿಸ್ತಾ ಬರಬೇಕು. ತುಂಬಾ ಸುಲಭ. ನಿಮಗೆ ಇವಾಗ ಬೇರೆ ಮ್ಯಾಟ್ಗಳಾದರೆ ಮಾಡೋಕ್ಕೋದ್ರೆ ಇಲ್ಲ ಹೊಲಿಗೆ ಯಂತ್ರ ಬೇಕಿಲ್ಲ, ಸೂಜಿ ದಾರದಲ್ಲಿ ಹೊಲಿತೀವಿ, ಕಟ್ ಮಾಡ್ಕೊತೀವಿ ಅಂತಂದರೆ ನಮಗೆ ಒಂದು 2-3 ದಿನ ಆದರೂ ಬೇಕಾಗಿರುತ್ತೆ. ಇದೇನಿಲ್ಲ, ಒಂದು 10-15 ನಿಮಿಷ, ನನಗೆ ಒಂದು 15 ನಿಮಿಷ ಹಿಡೀತಷ್ಟೇ, ಏನು ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ನೀವು ಯಾವಾಗಲಾದರೂ ಫ್ರೀ ಇರ್ತೀರಲ್ಲ, ಫ್ರೀ ಇದ್ದಾಗ ಹಳೆ ವೇಲುಗಳಂತೂ ಸಾಮಾನ್ಯವಾಗಿ ಎಲ್ಲರ ಹತ್ರ ಇರುತ್ತೆ, ನಾವು ಡ್ರೆಸ್ ಹಾಕ್ಕೊತಾ ಇರ್ತೀವಿ, ವೇಲ್ಗಳು ಹಂಗೆ ಇಕ್ಕಿರ್ತೀವಲ್ಲ, ಆ ವೇಲುಗಳಲ್ಲಿ ಈ ಥರ ಮಾಡ್ಕೋಬೋದು. ನೋಡಿ, ನಾನು ತಿರ್ಗಿಸ್ಕೊಂಡು ಗಂಟು ಹಾಕ್ಕೊಂಡು, ಇದು ಫಸ್ಟ್ ಟೈಮ್ ಮಾಡೋರಿಗೆ ಒಂಥರ ನೀವು ನೋಡ್ಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ. ಹಿಂಗೆ ತಿರುಗಿಸ್ತಾ ಇದ್ದೀನಿ, ಕೆಳಗಡೆ ಒಂದು ದಾರ ಮೇಲೆ ಒಂದು ದಾರ ಬರಬೇಕಷ್ಟೇ, ಗಂಟು ಹಾಕ್ಕೊಂಡು ಹೋಗ್ತಾ ಇರಬೇಕು. ಇನ್ನೇನು ಲಾಸ್ಟ್ ಆಯ್ತು ನೋಡಿ ನಂದು, ಇನ್ನು ಸ್ವಲ್ಪ ಉಳಿದಿದೆ. ಲಾಸ್ಟು ನಾನು ನಿಮ್ಗೆ ತೋರಿಸ್ತೀನಿ ಲಾಸ್ಟಲ್ಲಿ ಹೆಂಗೆ ಗಂಟು ಹಾಕ್ಕೋಬೇಕು ಅಂತ. ನಾವು ಪೈಪ್ಗೆ ಫಸ್ಟೇ ಗಂಟು ಹಾಕಿರ್ತೀವಲ್ಲ, ಆ ಗಂಟನ್ನು ನೀವು ಬಿಚ್ಚಿಬಿಡಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆ ಗಂಟಿಂದ ತೆಗೆದುಬಿಟ್ನಲ್ಲ, ತೆಗೆದುಬಿಟ್ಟು ನೀಟಾಗಿ ಒಂದು ಸತಿ ಹಿಂಗೆ ಸುತ್ತಬಿಟ್ಟು ಅಲ್ಲಿ ದಾರ ಇತ್ತಲ್ಲ, ಆ ದಾರದಲ್ಲಿ ಒಂದು ಸತಿ ಗಂಟು ಹಾಕ್ಬಿಡಿ. ಗಂಟು ಹಾಕ್ಬಿಟ್ಟು ಇವಾಗ ಲಾಸ್ಟ್ ಇದೆ, ಈ ಲಾಸ್ಟ್ನು ಒಂದು ಗಂಟು ತೆಗೆದು ಬಿಡ್ಬೇಕು ನೀವು ಲಾಸ್ಟಲ್ಲಿ ದಾರ ಕಟ್ಟೋವಾಗ. ಮತ್ತು ತಿರುಗಿಸ್ಬೇಕು ನೀಟಾಗಿ ಹಿಂಗೆ ಒಂದು ಸತಿ ತಿರುಗಿಸಿ, ಯಾಕಂದ್ರೆ ನಾವು ಗಂಟು ಹಾಕಿರ್ತೀವಲ್ಲ, ಅಲ್ಲಿ ನಾವು ತಿರುಗಿಸಿರಲ್ಲ. ಮತ್ತು ಆ ಲಾಸ್ಟ್ ಒಂದು ಸತಿ ಗಂಟು ಹಾಕ್ಬಿಟ್ಟು ನಿಮಗೆ ಅಕಸ್ಮಾತ್ ಸ್ವಲ್ಪ ಉಳಿದ್ಬಿಟ್ಟಿದೆ ಅಂದರೆ ಮತ್ತೆ ಅದನ್ನು ತಿರುಗಿಸ್ಬಿಟ್ಟು ಒಳಗಡೆಗೆ ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ದಾರ ತಗೊಳ್ಳಿ. ಅಲ್ಲಿಗೆ ಲಾಸ್ಟ್ ಆದರೆ ಪರವಾಗಿಲ್ಲ, ನಂದು ಇನ್ನೂ ಸ್ವಲ್ಪ ಮುಂದೆಗೆ ಹೋಯ್ತಲ್ಲ, ನಾನು ಅದಕ್ಕೆ ಅದನ್ನು ಒಳಗಡೆಗೆ ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಇನ್ನೂ ಒಂದು ದಾರ ತಗೊಂಡು ಗಂಟು ಹಾಕ್ಬಿಟ್ಟಿದ್ದೀನಿ, ಒಳಗಡೆ ಕಾಣಿಸ್ತೀರಾ, ಆವಾಗ ಅದು ಬಂದುಬಿಡಲ್ಲ ಅಂತ ಒಳಗಡೆಗೆ ಸೇರಿಸಿದ್ದೀನಿ. ಇವಾಗ ನೀವು ಎಲ್ಲ ದಾರಗಳನ್ನು ಏನು ಮಾಡಬೇಕು, ಮತ್ತೆ ಇನ್ನೊಂದು ಸತಿ ಟೈಟಾಗಿ ಗಂಟು ಹಾಕಬೇಕು ಬರ್ದೀರಾ. ಫಸ್ಟ್ ಒಂದು ಸತಿ ಹಾಕಿರ್ತೀರಿ, ಮತ್ತು ಒಂದು ಸತಿ ಇಲ್ಲ ಎರಡು ಸತಿ ಗಂಟು ಹಾಕ್ಬಿಡಿ, ಟೈಟಾಗಿ ಗಂಟು ಹಾಕ್ಬಿಟ್ಟು ಇವಾಗ ಎಕ್ಸ್ಟ್ರಾ ಇತ್ತಲ್ಲ ಈ ದಾರನೆಲ್ಲ ಕಟ್ ಮಾಡಿಬಿಡಿ. ಎಲ್ಲ ದಾರಗಳು ಕಟ್ ಮಾಡಿದ್ಮೇಲೆ ನೋಡಿ ನಿಮ್ಮ ಡೋರ್ ಮ್ಯಾಟ್ ಹೆಂಗಿರುತ್ತೆ. ನಿಮಗೆ ಇನ್ನೂ ಕಲರ್ ಕಲರಾಗಿ ನಿಮ್ಮ ವೇಲ್ಗಳಿನ ರೆಡ್ಡು ಗ್ರೀನ್ ಇದೆ, ಹಂಗೆ ಎರಡೇ ಕಲರ್ ಬಳಸ್ಕೊಂಡು ಮಾಡಿದ್ರು ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಹಳೆ ವೇಲೆಗಳಿದ್ರೆ ಸಾಕು, ಸೂಜಿ ದಾರ ಹೊಲಿಗೆ ಯಂತ್ರ ಏನು ಬಳಸ್ತೀರಾ, ನಾವೇ ಒಂದು 15 ನಿಮಿಷದಲ್ಲಿ ಡೋರ್ ಮ್ಯಾಟ್ ರೆಡಿ ಮಾಡ್ಕೋಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.